ಈ ನಾಡು ಗಂಧದ ಗೂಡು, ಕನ್ನಡಾಂಬೆಯ ಚೆಲುವ ನಾಡು, ಕಲೆಗಳ ವೈಭವದ ತವರು, ಸೌಂದರ್ಯ ತುಂಬಿದ ಈ ನಾಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು. ನನ್ನ ಕರುನಾಡು, ನನ್ನ ಈ ಮನೆ ನೋಡು.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, Robert ಸಿನಿಮಾ ರಿಲೀಸ್ ಆಗಿದೆ. ಸೊ ನಿಮಗೆ darshan ಸರ್ ಕಂಡ್ರೆ ಇಷ್ಟನಾ?
ಏನ್ ಸರ್ ಹಿಂಗೆ ಕೇಳ್ತೀರಾ? ಇಷ್ಟ ಇಂದಲೇ ಫಸ್ಟ್ ಡೇ ಫಸ್ಟ್ ಶೋ ಬರ್ತೀವಿ ತಿರ್ಗಾ ನೋಡಕ್ಕೆ.
ಅಲ್ವಾ? ರೀ ರಿಲೀಸ್ಗೆ ಬಂದ್ಬಿಟ್ಟಿದ್ದೀರಾ ಮಾರ್ನಿಂಗ್ ಶೋನೇ.
ಹಾ, ಯಾರ್ದು ಬಿಡಲ್ಲ. ಕನ್ನಡದಲ್ಲಿ ಪ್ರೇಕ್ಷಕರಿಲ್ಲ ಅಂತ ನಾವು ಇದನ್ನೇ ನೋಡ್ತೀವಲ್ಲ ತಿರ್ಗಾ.
ವಾ ವಾ ವಾ, ಸೂಪರ್ ಸರ್. ಕನ್ನಡ ಸಿನಿಮಾಗಳು ಇಷ್ಟ ನಿಮಗೆ?
ಎಲ್ಲ ನೋಡ್ತೀವಿ, ಇಷ್ಟ ಆಗ್ತಿದ್ರೆ ಚೆನ್ನಾಗೈತೆ ಅಂತೀವಿ, ಇಷ್ಟ ಇಲ್ಲ ಅಂದ್ರೆ ಬೈಯಕ್ ಅವ್ರು ಸಿಗಲ್ಲ, ನಾವು ನಾವು ಬೈಕೊಂಡು ಹೋಯ್ತೀವಿ ಅಷ್ಟೇ.
ಹಾಂ, ಓಕೆ ಓಕೆ. ಸೊ ರೀಸೆಂಟಾಗಿ ಯಾವ ಸಿನಿಮಾಗಳು ನೋಡಿದ್ರಿ ಸರ್?
ರೀಸೆಂಟು ಇದು ನೋಡಿದೆ, ಮೂರನೇ ಕೃಷ್ಣಪ್ಪ.
ಓಕೆ, ಹೆಂಗಿದೆ ಸರ್?
ಚೆನ್ನಾಗೈತೆ ಅದು, ರಂಗಾಯಣ ರಘುದು ಅವ್ರದ್ದೆಲ್ಲ ಚೆನ್ನಾಗೈತೆ. ಕಿರಾತಕ ಟು ಸ್ವಲ್ಪ ಓಕೆ ಓಕೆ ಅನ್ಸುತ್ತೆ ಅಷ್ಟೇ.
ಹಾಂ, ಓಕೆ.
ಇನ್ನೇನು ಬರೋ ಪಿಕ್ಚರ್ ಎಲ್ಲ ನೋಡ್ತಾನೆ ಇರ್ತೀವಿ ನಾವು.
ಹೌದಾ? ಓಕೆ ಓಕೆ. ನೀವು ಸರ್?
ಇದು
ನೀವು ನೀವು
ಚೆನ್ನಾಗಿರ್ತದೆ. dboss ಪಕ್ಕ ಅಭಿಮಾನಿ, darshan ಪಕ್ಕ ಅಭಿಮಾನಿ.
ನೀವಾ? Okay okay.
ಇವ್ರ ಜೊತೆ ಯಾವಾಗಲೂ ಸಹ ಬ್ಯಾನರ್ ಕಟ್ಟೋದು ನಾವೇ ಕುಣಿಗಲಲ್ಲಿ. ನಮ್ಮ ಊರು ಕುಣಿಗಲ್ಲು, ಕುಣಿಗಲ್ಲು
ಇಲ್ಲ, ಈ ಥಿಯೇಟ್ರ್ ಕುಣಿಗಲಲ್ಲ?
ಕುಣಿಗಲ್ ನಮ್ದು.
ಕುಣಿಗಲ್ಲು ಬ್ಯಾನರ್ ಕಟ್ಟೋದು ನಾವೇ ಕುಣಿಗಲಲ್ಲಿ.
ಅಲ್ಲಿ ಹಾಕಿಲ್ಲ ಅಂತ ಇಲ್ಲಿ ಬಂದಿದ್ದೀವಿ,
ಅಲ್ಲಿ ಹಾಕಿಲ್ಲ ಅಂದ್ಬಿಟ್ಟು ಇಲ್ಲಿಗೆ ಅಲ್ಲಿಗೆ ಇಲ್ಲಿಗೆ ಬರ್ತೀವಿ
ಕುಣಿಗಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ? ಓ
ಅಲ್ಲಿ ಹಾಕಿಲ್ಲ ಅಂತ ಇಲ್ಲಿಗೆ ಬಂದಿರೋದು ಬಾಸ್
ನೋಡಬೇಕು ಅಂತ.
super.
Picture ನೋಡೋಕ್ಕೆ.
Okay okay.
ಯಾವ ಫಿಲಮ್ ಬಿಟ್ಟರು ಬಿಡಲ್ಲ darshan.
Boss cinema film ಬಿಡಲ್ಲ.
ಈ ಹತ್ತು ವರ್ಷದಲ್ಲ ಕಾಟೇರ ಪಿಕ್ಚರ್ನೇ ಹನ್ನೊಂದು ಸತಿ ನೋಡಿದೀವಿ ಇದೇ ಥಿಯೇಟ್ರಲ್ಲಿ.
ಹತ್ತು ವರ್ಷದ ಆಗಲಿ
ಹನ್ನೊಂದು ಸಲ ನೋಡಿದ್ದೀರಾ?
ಭಾರತೀಯ ಎಷ್ಟು ಸಲ ನೋಡಿದ್ವಿ.
ಮಾರುತಿಲಿ ಇಲ್ಲಿ ಹನ್ನೊಂದು ಸಲ ಹನ್ನೊಂದು ಸಲ ಲೆಕ್ಕ ಹಾಕೋದು.
Super super.
ಈ ನಾಡು ಗಂಧದ ಗೂಡು, ಕನ್ನಡಾಂಬೆಯ ಚೆಲುವ ನಾಡು, ಕಲೆಗಳ ವೈಭವದ ತವರು.